ಜುಗೂಳ್ ಸಂಕಲ್ಪ ಸಿದ್ಧಿ ಗಜಾನನ ಮಂದಿರದಲ್ಲಿ ದೀಪೋತ್ಸವ, ದೀಪ ಬೆಳಗಿ ಭಕ್ತಿ ಸಾಗರದಲ್ಲಿ ತೇಲಿದ ಗ್ರಾಮಸ್ಥರು. ಕಾಗವಾಡ ತಾಲೂಕಿನ ಜುಗೂಳ್ ಗ್ರಾಮದ ಶ್ರೀ ಸಂಕಲ್ಪ ಸಿದ್ಧಿ ಗಜಾನನ ಮಂದಿರದಲ್ಲಿ ಸೋಮವಾರ ದಿನಾಂಕ ಹದಿನೆಂಟರಂದು ಕಾರ್ತಿಕ ಮಾಸದ ಸಂಕಷ್ಟಿಯ ದಿನ ದೀಪೋತ್ಸವ ಕಾರ್ಯಕ್ರಮ ಅತಿ ಸಂಭ್ರಮದಿಂದ ಸಂಪನ್ನಗೊಂಡಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗ್ರಾಮದ ಶ್ರೀ ಸಂಕಲ್ಪ ಸಿದ್ಧಿ ಗಜಾನನ ಮಂದಿರದಲ್ಲಿ ಕಾರ್ತಿಕ ಮಾಸದ ಸಂಕಷ್ಟಿಯ ದಿನದಂದು ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜುಗುಳ್ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು ಮತ್ತು ಗ್ರಾಮಸ್ಥರು ಮಂದಿರಕ್ಕೆ ಆಗಮಿಸಿ ದೀಪ ಬೆಳಗಿ ಭಕ್ತಿ ತೋರಿದರು. ಭಕ್ತರ ದೀಪಗಳಿಂದ ಮಂದಿರವು ಕಂಗೊಳಿಸಿತು. ಈ ಸಮಯದಲ್ಲಿ ಮಂದಿರ ಅರ್ಚಕ ಸಂತೋಷ್ ಸ್ವಾಮಿ ಮಾತನಾಡಿ, ಅಂಧಕಾರದ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನದ ಬೆಳಕು ಬೆಳಗುವ ಉದ್ದೇಶದಿಂದ ಈ ದೀಪೋತ್ಸವವನ್ನು ಪ್ರತಿ ವರ್ಷ ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದರು.
ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ದೇವೋ ಸರ್ವಕಾರ್ಯೇಷು ಸರ್ವದಾ. ಮೊದಲನೇದಾಗಿ ಎಲ್ಲ ಭಕ್ತಾದಿಗಳಿಗೆ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಇವತ್ತಿನ ದಿನ ಆ, ಕಾರ್ತಿಕ ಮಾಸದ ನಿಮಿತ್ತವಾಗಿ, ಪ್ರತಿ ಕಾರ್ತಿಕ ಮಾಸದ ಸಂಕಷ್ಟಿಯ ನಿಮಿತ್ತವಾಗಿ ನಾವು ಆ, ನಮ್ಮ ಸಿದ್ಧಿವಿನಾಯಕ ಗಜಾನನ ಮಂಡಲದ ಟ್ರಸ್ಟ್ ವತಿಯಿಂದ ಆ ದೀಪೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸ್ತಾ ಇದ್ದೀವಿ. ಇವತ್ತಿನ ದಿನ ಸಹ ನಾವು ದ್ವೀಪ ಪ್ರಜ್ವಲನ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಿದ್ದು, ಅಂಧಕಾರದ ಭಾವನೆಯನ್ನು ತೊಡೆದು ಪ್ರತಿಯೊಬ್ಬರಲ್ಲಿಯೂ ಸಹ ಜ್ಞಾನದ ಬೆಳಕು ಮೂಡಲಿ ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿನ ಯ- ಈ ಪ್ರಜ್ವಲನ ಕಾರ್ಯಕ್ರಮ, ದೀಪ ಪ್ರಜ್ವಲನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ತಾವು ಕೂಡ ಸಹ ಭಾಗಿಯಾಗಿದ್ದೀರಿ. ಅದಕ್ಕೆ ಎಲ್ಲ ಭಕ್ತಾದಿಗಳಿಗೂ ಕೂಡ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಈ ಸಿದ್ಧಿವಿನಾಯಕನ ಕೃಪಾ ಕಟಾಕ್ಷವು ಪ್ರತಿಯೊಬ್ಬ ಎಲ್ಲ ಭಕ್ತಾದಿಗಳಲ್ಲಿ ಅವನ ಕೃಪಾ ಕಟಾಕ್ಷವು ಇರಲಿ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ.
ಇನ್ನು ಮಂದಿರ ಕಮಿಟಿಯ ಅಧ್ಯಕ್ಷ ತಾತ್ಯಾಸಾಬ್ ಪಾಟೀಲ್ ಮಾತನಾಡಿ, ಈ ವರ್ಷದ ದೀಪೋತ್ಸವ ವಿಶೇಷವಾಗಿದ್ದು ಸಾವಿರಾರು ಭಕ್ತರು ಇದರಲ್ಲಿ ಪಾಲ್ಗೊಂಡಿರುವುದು ವಿಶೇಷವಾಗಿದೆ ಎಂದರು.
ಎಲ್ಲ ಭಕ್ತಾದಿಗಳಿಗೆ ವಂದನೆಗಳು. ಈ ಕಾರ್ತಿಕ ಮಾಸದ ಈ ಶುಭ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕ ಮಾಸದ ಸಂಕಷ್ಟಿಯಂದು ಸಂಜೆ ಏಳುವರೆ ಗಂಟೆಗೆ ದೀಪೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಅದಕ್ಕೆ ನೆರೆದಂತ ಎಲ್ಲ ಭಕ್ತಾದಿಗಳಿಗೆ ಸ್ವಾಗತ. ಈ ಕಾರ್ಯಕ್ರಮವನ್ನು ನಾವು ಪ್ರಾಣ ಪ್ರತಿಷ್ಠಾಪನೆಯ ದಿನಗಳಿಂದ ಇಲ್ಲಿಯವರೆಗೆ ನಡೆಸುವಂತ ಬಂದಿರ್ತೇವೆ. ಭಕ್ತಾದಿಗಳ ಇದಕ್ಕೆ ಸಹಕರಿಸಿ ಇದನ್ನೊಂದು ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿರುತ್ತಾರೆ. ಈ ವರ್ಷವೂ ಕೂಡ ಇವತ್ತು ಆ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೆ ಶುಭಾಶಯಗಳನ್ನು ಹೇಳಿ ತಮ್ಮೆಲ್ಲರಿಗೆ ಮಂಗಳಮೂರ್ತಿ.
ಇನ್ನು ಇದೇ ವೇಳೆ ಮುಸ್ಲಿಂ ಸಮಾಜದ ಮುಖಂಡ ಸಿಕಂದರ್ ಕಳಾವಂತ್ ಕೂಡ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಸಿದ್ಧಿವಿನಾಯಕ ಮಂದಿರದ ಅಲ್ಲ ಮಂದಿರ ಸಿದ್ಧಿವಿನಾಯಕ ಮಂದಿರ ನಮ್ಮಲ್ಲಿ ಒಂದು ಗಣಪತಿ ಮಂದಿರ ಸ್ಥಾಪಿಸಬೇಕಂತ ಎಲ್ಲ ನಮ್ಮ ಗ್ರಾಮಸ್ಥರ ಇಚ್ಛೆಯಿಂದ, ಗ್ರಾಮದ ಎಲ್ಲ ಸರ್ವರ ಸಹಕಾರದಿಂದ ಹದಿನೇಳು ವರ್ಷ ಪುಸ್ತಕ ಅಗದಿ ಪ್ರಯತ್ನ ಮಾಡಿ ಈ ಮಂದಿರವನ್ನು ಸ್ಥಾಪನೆ ಮಾಡಲಾಗಿದ್ದೆವು. ಹದಿನೈದು ಹದಿನೇಳು ವರ್ಷ ತನಕ ನಮ್ಮ ಕಟ್ಟಕ್ಕೆ ಹತ್ತಿದ್ವಿ. ಈಗ ಸದ್ಯ ಹತ್ತು ಹದಿನೈದು ವರ್ಷ ಆಯಿತು. ಇದರ ಜನ ಕಾರ್ಯಕ್ರಮ ತಗೊಂಡಿದ್ದೆವು. ಮತ್ತು ದಿನ ಮುಂಜಾನೆ ಎರಡು ಎರಡು ಪೂಜೆ ಆಯ್ತಿದ್ವಿ. ಎರಡು ಸಂಜೆ ವೇಳೆ ಒಂದು ಆರತಿ, ಮುಂಜಾನೆ ಒಂದು ಆರತಿ ಆಗ್ತದೆ. ಮುಂದೆ ಸಂಕಷ್ಟ ಆಗ್ತದೆ. ಸಂಕಷ್ಟಕ್ಕೆ ಮಹಾಪ್ರಸಾದ ಆಗ್ತದೆ, ಪ್ರಸಾದ ಆಗ್ತಿದ್ರಿ. ವಿಶೇಷ ಎಲ್ಲ ಸಭಾ ಊರಿನ ಸಭಾ ಕಾರ್ಯಕ್ರಮಗಳೆಲ್ಲ ಇಲ್ಲೇ ಇದೇ ಮಂದಿರದ ಆಗತ್ತಾವು. ಈ ಮಂದಿರದ ಸಿದ್ಧಿ ವಿನಾಯಕ ಐತ್ರಿ. ಸಿದ್ಧಿ ವಿನಾಯಕ ಅಂದ್ರೆ ಇದು ವಿನಾಯಕ ಎಲ್ಲ ಸಂಕಲ್ಪ ಏನೇ ಮಾಡ್ತಿದ್ದೆ ಸಿದ್ಧಿ ನಿಮ್ಗೆ ಪ್ರಾಪ್ತ ಆಗ್ತೈತಿ ಅಂತ ಎಲ್ಲರಿಗೂ ಅನುಭವ ಆಗೈತಿ. ಆ ಪ್ರಕಾರ ಈ ಇನ್ನೂ ನಡೆದೈತಿ. ಎಲ್ಲ ನಮ್ಮ ಗ್ರಾಮಸ್ಥರು ಹಾಗೂ ಈ ಕಾರ್ಯಕರ್ತರೆಲ್ಲರೂ ಕೂಡಿ ಇದನ್ನ ನಡ್ಕೊತ ಬಂದಿದರು. ಹೇಗೆ ಮುಂದೆ ನಡೀಲಿ ಅಂತ ಆ ಭಗವಂತನ ಆಶಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಇನ್ನು ಇದೇ ವೇಳೆ ಪಲ್ಲಕ್ಕಿಯನ್ನು ಮಂದಿರದ ಸುತ್ತ ಪ್ರದಕ್ಷಿಣೆ ಹಾಕಲಾಯಿತು. ಗಣಪತಿ ಬಪ್ಪ ಮೋರೆ ಎಂಬ ಜೈಕಾರ ಘೋಷದೊಂದಿಗೆ ಮಂದಿರದ ಪರಿಸರ ಭಕ್ತಿಮಯ ವಾತಾವರಣದಲ್ಲಿ ಮಿಂದೆದ್ದಿತು.
ಕೃಪೆचा सागर.
ಈ ಸಮಯದಲ್ಲಿ ಅಣ್ಣಾಸಾ ಪಾಟೀಲ್, ಕಾಕಾಸಾ ಪಾಟೀಲ್, ಬಿಆರ್ ಪಾಟೀಲ್, ಸುರೇಶ್ ಪಾಟೀಲ್, ಪ್ರಕಾಶ್ ಪಾಟೀಲ್, ಭೀಮಗೌಡ ಪಾಟೀಲ್, ಬಾಬುಗೌಡ ಪಾಟೀಲ್, ಬಾಬಾ ಸಾಬ್ ತಾರ್ದಾಳಿ, ಅವಿನಾಶ್ ಪಾಟೀಲ್, ಈರ್ಗೌಡ ಪಾಟೀಲ್, ಅನಿಲ್ ಮೋಳೆ, ಕಲ್ಗೌಡ ಪಾಟೀಲ್, ಚಿದಾನಂದ್ ಮಿಣಚಿ, ಸದಾಶಿವ ಪಾಟೀಲ್, ವಿಜಯ್ ಅಗ್ಸರ್ ಸೇರಿದಂತೆ ಅನೇಕ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ವೇಳೆ ಆಗಮಿಸಿದ್ದ ಭಕ್ತರಿಗೆ ಮಹಾಪ್ರಸಾದ ಕಾರ್ಯಕ್ರಮ ನಡೆಯಿತು. ಪಂಚ್ ನ್ಯೂಸ್ಗಾಗಿ ಜುಗೋಳದಿಂದ ಪ್ರಶಾಂತ್ ಸಾವಂತ್.